ನನ್ನ ಹೆಸರು ಮಾನಸ, ನನ್ನ ಗಂಡ ಮಧು. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಈಗ ಅವರಿಗೆ ಬೇಸಿಗೆ ರಜೆ ಬಂದಿದೆ. ಹಾಗಾಗಿ ನಾನು ನನ್ನ ಗಂಡನಲ್ಲಿ, ಏನ್ರಿ ನಿಮ್ಮ ಪರ್ಮಿಷನ್ ಇದ್ದರೆ ನಾನು ಒಂದು ವಾರದ ಮಟ್ಟಿಗೆ ನನ್ನ ತಾಯಿ ಮನೆಗೆ ಹೋಗಿ ಬರಬಹುದಾ? ಮಕ್ಕಳಿಗೆ ಈಗ ಸ್ಕೂಲ್ ಎಕ್ಸಾಮ್ ಮುಗಿದಿದೆ, ಅವರಿಗೂ ಕೂಡ ರಜೆ ಬಂದಿರೋದ್ರಿಂದ ಅವರನ್ನು ಕರ್ಕೊಂಡು ಹೋದರೆ ರಜದ ದಿನಗಳನ್ನ ಸ್ವಲ್ಪ ಅವರು ಕೂಡ ಎಂಜಾಯ್ ಮಾಡ್ತಾರೆ ಅಂತ ನಾನು ನನ್ನ ಗಂಡನಿಗೆ ಊಟ ಬಡಿಸುತ್ತಾ ಕೇಳಿದೆ. ಆದರೆ ಅವರು ನನ್ನ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ, ಸುಮ್ಮನೆ ಊಟ ಮಾಡುತ್ತಿದ್ದರು. ನನ್ನ ತಾಯಿ ಮನೆಗೆ ನನ್ನ ಅಣ್ಣ 7 ವರ್ಷ ಆದಮೇಲೆ ಆಸ್ಟ್ರೇಲಿಯಾಯಿಂದ ಬರ್ತಾ ಇದ್ದಾನೆ. ಜೊತೆಗೆ ಅತ್ತಿಗೆ ಅವರ ಮಗ ಕೌಶಿಕ್ ಸಹ ಬರ್ತಿದ್ದಾನೆ. ಅಣ್ಣ ಆಸ್ಟ್ರೇಲಿಯಾಗೆ ಹೋಗಬೇಕಾದ್ರೆ ಕೌಶಿಕ್ಗೆ ಕೇವಲ 3 ವರ್ಷ ಆಗಿತ್ತು. ಈಗ ಅವನು ತುಂಬ ಬೆಳೆದಿರಬೇಕು. ನಮ್ಮ ಮಕ್ಕಳು ಸಹ ಪರಸ್ಪರ ಭೇಟಿಯಾಗಲು ತುಂಬ ಸಂತೋಷ ಪಡ್ತಾರೆ ಎಂದು ನಾನು ಹೇಳುತ್ತಲೇ ಇದ್ದೆ. ಆದರೆ ನನ್ನ ಗಂಡ ಮಾತ್ರ ಈಗಲೂ ಮೌನವಾಗಿಯೇ ಇದ್ದರು. ಅವರ ಮೌನವನ್ನು ನೋಡಿದ ನನಗೆ ತುಂಬ ಸಿಟ್ಟು ಬಂತು. ಈ ನಿಮ್ಮ ಮೌನದ ಉತ್ತರ ಹೌದು ಅಲ್ಲವೋ ಎಂದು ಕೇಳಿದೆ. ನನ್ನ ತಂದೆ ತಾಯಿ ಮನೆಗೆ ಹೋಗಬೇಕು ಅಂತ ನಾನು ಯಾವಾಗಲೂ ಕೇಳೋದಿಲ್ಲ. ನಾನು 6 ತಿಂಗಳು ಅಥವಾ ವರ್ಷದಲ್ಲಿ ಒಂದಿನನೂ ಹೆತ್ತವ್ರ ಮನೆಗೆ ಹೋಗೋದಿಲ್ಲ. ಈ ಮನೆ ಮನೆ ಕೆಲಸದಲ್ಲಿ ಸದಾ ನಿರತಳಾಗಿರ್ತೇನೆ. ಮನೆಗೆ ಹೋಗಿ 3 ವರ್ಷ ಆಯಿತು. ಯಾವಾಗಲಾದರೂ ಹೋದರೆ ಬೆಳಗ್ಗೆ ಅಲ್ಲಿಗೆ ಹೋಗಿ ಸಂಜೆ ವಾಪಸ್ ಬಂದ್ಬಿಡ್ತೀನಿ. ನಾನು ಕೂಡ ಒಂದು ಹೆಣ್ಣು, ನನಗೂ ನನ್ನ ತಂದೆ ತಾಯಿಯ ಮನೆಗೆ ಹೋಗಬೇಕು ಅನಿಸುತ್ತೆ. ನನ್ನ ತಂದೆ ತಾಯಿಯನ್ನು ಮಿಸ್ ಮಾಡ್ಕೊಳ್ತಿದ್ದೇನೆ. ಈ ಮನೆಯ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡಿದ್ದರೂ ನನ್ನ ಹೆತ್ತವರ ಮನೆಗೆ ಹೋಗಲು ಸಾಧ್ಯ ಆಗ್ತಿಲ್ಲ. ನನ್ನ ಮಾತನ್ನು ಕೇಳಿದ ನನ್ನ ಗಂಡ ಮೆಲ್ಲ ಧ್ವನಿಯಲ್ಲಿ ಹೇಳಿದ, ಸರಿ ಹೋಗು ಅಂತ. ಇದನ್ನು ಕೇಳಿದ ನನಗೆ ತುಂಬ ಖುಷಿಯಾಯಿತು. ಸರಿ, ನಾಳೆ ಸಂಜೆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ವಿಷಯ ರೀ, ನಿಮಗೆ ಹೇಳಬೇಕಾಗಿತ್ತು. ಏನು ಹೇಳು? ಇದು ನಿಮಗೆ ಸರಿ ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ರಶ್ಮಿ ಅಕ್ಕನ ಕರೆಸಿ 4-5 ದಿನ ಇಲ್ಲೇ ಇರೋದಕ್ಕೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಹೋಗಿ ಬರೋವರೆಗೂ ನಿಮಗೆ ಊಟ ತಿಂಡಿಗೆ ತೊಂದರೆ ಆಗಬಾರ್ದು ಅಂತ. ಸರಿ, ನಿನಗೇನು ಅನಿಸುತ್ತೆ ಅದನ್ನೇ ಮಾಡು ಅಂತ ಹೇಳಿ ಡೈನಿಂಗ್ ಟೇಬಲ್ನಿಂದ ಎದ್ದು ಅವರ ರೂಮಿಗೆ ಹೋದರು. ನಾನು ನನ್ನ ನಾದಿನಿ ರಶ್ಮಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ಇಲ್ಲಿಗೆ ಬರಲು ಹೇಳಿದೆ. ಅದಕ್ಕೆ ರಶ್ಮಿ ಕೂಡ ಒಪ್ಪಿಕೊಂಡಳು. ರಶ್ಮಿಯ ಮಕ್ಕಳು ಹಾಸ್ಟೆಲ್ನಲ್ಲಿ ಓದುತ್ತಾ ಅಲ್ಲೇ ಇರುತ್ತಿದ್ದರು. ಅವಳ ಗಂಡ ಕೂಡ ಕೆಲಸದ ವಿಷಯವಾಗಿ ಮನೆಯಿಂದ ದೂರ ಉಳಿದಿದ್ದರಿಂದ ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ಲು. ಹಾಗಾಗಿ ಅವಳು 1-2 ಗಂಟೆಯಲ್ಲಿ ಬರುತ್ತೇನೆ ಅಂತ ಹೇಳಿ ಫೋನ್ ಇಟ್ಲು. ನಂತರ ಗಡಿಯಾರವನ್ನು ನೋಡಿದಾಗ ಸಮಯ 11 ಗಂಟೆ ಆಗಿತ್ತು. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ ಎಂದು ಹೇಳಿ ಉಳಿದಿದ್ದ ಕೆಲಸವನ್ನೆಲ್ಲ ಮಾಡಿ ನಾನು ಮಲಗಲು ಹೋದೆ. ಮಾರನೇ ದಿನ ಎದ್ದ ನಂತರ ಮನೆಯವರಿಗೆಲ್ಲ ಕಾಫಿ ಕೊಟ್ಟು ನಾನು ಕಾಫಿ ಕುಡಿದು ನಂತರ ಅಡುಗೆ ಕೆಲಸದಲ್ಲಿ ನಿರತಳಾದೆ. ನನ್ನ ಗಂಡ ಕೂಡ ಊಟವನ್ನು ತೆಗೆದುಕೊಂಡು ತಿಂಡಿ ಮುಗಿಸಿ ಆಫೀಸಿಗೆ ಹೊರಟರು. ಮಕ್ಕಳು ತಿಂಡಿ ಮುಗಿಸಿ ತಮ್ಮ ರೂಮಿನಲ್ಲಿ ಆಟವಾಡುತ್ತಿದ್ದರು. ಇಂದು ನನ್ನ ಗಂಡನಿಗೆ ಯಾವುದೇ ತೊಂದರೆ ಆಗದಂತೆ ನಾನು ರಾತ್ರಿ ಅಡುಗೆಯನ್ನು ಮಾಡಿ ಇಟ್ಟೆ. ನಂತರ ಮಕ್ಕಳ ಬಳಿ ಹೋಗಿ ಅವರಿಗೆ ಕನಿಷ್ಠ ಪಕ್ಷ ನಿಮಗೆ ಬೇಕಾದ ಬಟ್ಟೆ ಮತ್ತು ವಸ್ತುಗಳನ್ನು ನಿಮ್ಮ ಬ್ಯಾಗ್ನಲ್ಲಿ ಇಟ್ಟುಕೊಳ್ಳಿ ಎಂದು ಹೇಳಿದೆ. ಸರಿ ಅಮ್ಮ, ನಾವು ನಮ್ಮ ಪ್ಯಾಕಿಂಗ್ ಮಾಡ್ತೀವಿ ಎಂದು ಹೇಳಿದರು. ಅಷ್ಟರಲ್ಲೇ ನನ್ನ ನಾದಿನಿ ರಶ್ಮಿ ಕೂಡ ಬಂದ್ಲು. ಅವಳು ಊಟ ಮಾಡಿ ಸ್ವಲ್ಪ ವಿಶ್ರಾಂತಿಗಾಗಿ ತನ್ನ ರೂಮ್ಗೆ ಹೋದ್ಲು. ನಾನು ನನ್ನ ನಾದಿನಿಯ ಬಳಿ ಹೋಗಿ ಊಟದ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ನಾನು ರಾತ್ರಿಗಾಗಿ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ನೀವು ಬಿಸಿ ಮಾಡಿ ತಿನ್ನಿ ಎಂದು ಹೇಳಿ ಸಂಜೆ 4 ಆಗುತ್ತಿದ್ದಂಗೆ ನಾನು ನನ್ನ ಮಕ್ಕಳೊಂದಿಗೆ ನನ್ನ ತಾಯಿ ಮನೆಗೆ ಹೋದೆ. ರಾತ್ರಿ ಗಂಡ ಮನೆಗೆ ಬಂದಾಗ ಮನೆ ಮೌನದಿಂದ ಆವರಿಸಿತ್ತು. ಸದಾ ಚಟುವಟಿಕೆಯಿಂದ ಕೂಡಿರುತ್ತಿದ್ದ ಮನೆಯಲ್ಲಿ ಸಂಪೂರ್ಣ ಶಾಂತಿ ನೆಲೆಸಿತ್ತು. ಸೀದಾ ತನ್ನ ರೂಮಿಗೆ ಹೋಗಿ ಅಲ್ಲಿಂದ ಬಟ್ಟೆಯನ್ನು ಬದಲಾಯಿಸಿ ಹೊರಗೆ ಬಂದ ತಕ್ಷಣ ರಶ್ಮಿ ಊಟ ತುಂಬ ಬಿಸಿಯಾಗಿದೆ, ಬೇಗ ಬಂದು ತಿನ್ನು ಮಧು, ಇಲ್ದಿದ್ರೆ ತಣ್ಣಗಾಗ್ಬಿಡುತ್ತೆ ಅಂತ ಹೇಳಿದ್ಲು. ನಂತರ ಅವರು ಕೂಡ ಊಟಕ್ಕೆ ಬಂದು ಟೇಬಲ್ ಮೇಲಿದ್ದ ಊಟವನ್ನು ತಿಂದು ಮಲಗಲು ಹೋದರು. ಪ್ರತಿದಿನದಂತೆ ಬೆಳಗಿನ ಜಾವ 5:30ಗೆ ಎದ್ದು ಮಧು ವಾಕ್ಗೆ ಹೋಗಿದ್ರು. ರಶ್ಮಿ ಇನ್ನೂ ಮಲಗಿದ್ದಳು. ವಾಕ್ ಮುಗಿಸಿ ಹಿಂತಿರುಗಿದ ನನ್ನ ಗಂಡ ರಶ್ಮಿ ರೂಮ್ನ ಬಾಗಿಲು ಇನ್ನೂ ಮುಚ್ಚಿರುವುದು ನೋಡಿ ನಂತರ ನೇರವಾಗಿ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಹೊರಬಂದು ಬಟ್ಟೆ ಧರಿಸಿ ಪೂಜೆ ಮುಗಿಸಿ ಆಫೀಸ್ಗೆ ಹೋಗೋಣ ಎಂದು ಬ್ಯಾಗ್ನಲ್ಲಿ ಅವರಿಗೆ ಬೇಕಾದ ಇಂಪಾರ್ಟೆಂಟ್ ಫೈಲ್ಗಳನ್ನು ಇಟ್ಟುಕೊಂಡು ಹೊರಡುತ್ತಿರುವಾಗ ರಶ್ಮಿ ಎದುರಿಗೆ ಬಂದಳು. ಹೇ, ನೀನು ಯಾವಾಗ ಎದ್ದು ರೆಡಿಯಾದೆ? ಇರು, ನಾನು ನಿನಗೆ ಟೀ ಮಾಡ್ಕೊಂಡು ಬರ್ತೀನಿ, ನೀನು ಟೀ ಕುಡಿಯೋ ತನಕ ನಾನು ನಿನಗೆ ಸ್ವಲ್ಪ ತಿಂಡಿ ಮಾಡಿಕೊಡ್ತೀನಿ ಅಂತ ಹೇಳಿದಾಗ, ಬೇಡ ಬಿಡು ಅಕ್ಕ, ಈಗ ನನಗೆ ಲೇಟಾಗಿದೆ, ನಾನೀಗ ಹೊರಡುತ್ತೇನೆ ಅಂತ ಮಧು ಹೇಳಿದಾಗ, ಹೇ ಇರೋ ಸ್ವಲ್ಪ ಟೀನಾದರೂ ಕುಡಿ, ತಂದೆ ಇರು. ಇಲ್ಲ ಅಕ್ಕ, ಈಗಾಗಲೇ ತುಂಬ ಲೇಟಾಗಿಬಿಟ್ಟಿದೆ, ನಾನೀಗ ಹೊರಡಬೇಕು ಅಂತ ಹೇಳಿ ಆಫೀಸಿಗೆ ಹೊರಟು ಹೋದರು. ಆಫೀಸಿನಲ್ಲಿ ಊಟದ ಸಮಯ ಆಗುವಷ್ಟರಲ್ಲಿ ಅವರಿಗೆ ತುಂಬ ಹಸಿವಾಗಿತ್ತು. ಮಧು ಯಾವಾಗಲೂ ಹೊರಗಿನ ಊಟವನ್ನು ಅಷ್ಟು ಸುಲಭವಾಗಿ ತಿನ್ನುತ್ತಿರಲಿಲ್ಲ. ಆದರೆ ಇಂದು ಅನಿವಾರ್ಯದಿಂದ ಊಟವನ್ನು ಆರ್ಡರ್ ಮಾಡಿ ತರಿಸಿಕೊಂಡ್ರು. ಆ ಊಟದಲ್ಲಿ ರೊಟ್ಟಿ ಮತ್ತು ಚೀಸ್ ಕರಿ ಇತ್ತು. ಊಟ ಏನೂ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆದರೂ ಅವರಿಗೆ ತುಂಬ ಹಸಿವಾಗಿದ್ದ ಕಾರಣ ಅದನ್ನು ತಿನ್ನಬೇಕಾಯಿತು. ಸಂಜೆ ಮಧು ಆಫೀಸ್ನಿಂದ ಮನೆಗೆ ಬಂದರು. ರಶ್ಮಿ ಟೀ ಕೊಡುತ್ತಾ ಹೇಳಿದಳು, ಈಗ ನೀನು ಟೀ ಕುಡಿದು ಬೇಗ ಊಟ ಮಾಡು, ಬೆಳಗ್ಗೆ ಕೂಡ ನೀನು ಏನು ತಿಂದೆ ಹಾಗೆ ಹೋಗಿದ್ದೀಯಾ, ಮಧ್ಯಾಹ್ನ ಊಟಕ್ಕೆ ಬರ್ತೀಯಾ ಅಂತ ಹೇಳಿ ಅಡುಗೆ ಮಾಡಿ ಕಾಯ್ತಿದ್ದೆ, ಆದರೆ ನೀನು ಬರಲೇ ಇಲ್ಲ, ಊಟ ಎಲ್ಲ ಹಾಗೇ ಇದೆ, ನಾನು ಅದನ್ನು ಬಿಸಿ ಮಾಡ್ತೀನಿ ಎಂದು ಹೇಳಿ ರಶ್ಮಿ ಅಡುಗೆ ಮನೆಗೆ ಹೋದಳು. ಮಧ್ಯಾಹ್ನದ ಊಟವನ್ನು ಬಿಸಿ ಮಾಡಿ ಟೇಬಲ್ ಮೇಲೆ ತಂದು ಇಟ್ಟಳು. ಮಧು ಅಕ್ಕ ಬಿಸಿ ಮಾಡಿ ತಂದಿಟ್ಟ ಊಟವನ್ನು ತಿಂದು ಮಲಗಲು ಹೋದರು. ಮತ್ತೆ ಬೆಳಗ್ಗೆ ತಡವಾಗಿದ್ದರಿಂದ ತಿಂಡಿ ತಿನ್ನದೆ ಆಫೀಸಿಗೆ ಬಂದಿರುತ್ತಾರೆ. 2-3 ದಿನಗಳ ಕಾಲ ಇದು ಹೀಗೆ ಮುಂದುವರೆಯಿತು. ಇವತ್ತು ಮನೆಯಿಂದ ಟಿಫನ್ ಬಾಕ್ಸ್ ತಂದಿರುತ್ತಾರೆ. ಅಕ್ಕ ಮಾಡಿಕೊಟ್ಟಿದ್ದ ತೊಂಡೆಕಾಯಿ ಕರಿ ಚಪಾತಿ ತಿನ್ನುವಾಗ ತಕ್ಷಣ ಅವರಿಗೆ ಹೆಂಡತಿಯ ನೆನಪಾಯಿತು. ಇದೇನಿದು, ಅಕ್ಕ ಯಾವ ಥರ ಮಾಡಿದ್ದಾಳೆ ಅಡುಗೆನ, ಮಾನಸ ಮಾಡೋ ಕರಿ ಎಷ್ಟು ಟೇಸ್ಟಿಯಾಗಿರುತ್ತೆ, ಆದರೆ ಇದರಲ್ಲಿ ನನಗೇನು ರುಚಿನೇ ಸಿಗ್ತಾ ಇಲ್ಲ ಅಂತ ಹೇಳಿ ಅದನ್ನೇ ತಿಂದು ಊಟ ಮುಗಿಸ್ತಾರೆ. ನಂತರ ರಾತ್ರಿ ಮನೆಗೆ ಬರುವಾಗ ಅವರ ರೂಮ್ ಸಂಪೂರ್ಣ ಗಲೀಜಾಗಿತ್ತು. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಅವರು ಯಾವತ್ತಿಗೂ ಯಾವುದೇ ಕೆಲಸವನ್ನು ಮಾಡುವಂಥ ಪರಿಸ್ಥಿತಿ ಬಂದಿರಲಿಲ್ಲ.
ಅವರ ರೂಮಿನಲ್ಲಿ ಯಾವುದೇ ವಸ್ತುಗಳನ್ನು ಹರಡಿದ್ದರೂ ನಾನು ತಕ್ಷಣ ಅವುಗಳನ್ನು ಸರಿಪಡಿಸುತ್ತಿದ್ದೆ. ಆದರೆ ಈಗ ಅಲ್ಲಿ ನಾನು ಇಲ್ಲದ ಕಾರಣ ಅವರು ಹಾಸಿಗೆಯನ್ನು ನೋಡಿದರು. ಬೆಡ್ಶೀಟ್ ಮತ್ತು ತಲೆದಿಂಬುಗಳು ಮಲಗಿದ್ದಾಗ ಹೇಗೆ ಹರಡಿದವೋ ಹಾಗೆ ಹರಡಿಕೊಂಡಿದ್ದವು. ಎಷ್ಟು ತಿಂಗಳುಗಳಿಂದ ಗಲೀಜಾಗಿ ಬಿದ್ದಿದೆಯೋ ಏನೋ ಅನ್ನಿಸ್ತಿತ್ತು. ಅವರಿಗೆ ಮನೆಯ ಎಲ್ಲ ಕೆಲಸಗಳು ಅಸ್ತವ್ಯಸ್ತವಾಗಿರುವ ಮನೆಯನ್ನು ನೋಡಿ ಅವರಿಗೆ ಹಿಂಸೆ ಆಯಿತು. ಮೊದಲು ನಾನು ಫ್ರೆಶ್ ಆಗಿ ಬರ್ತೇನೆ ಎಂದು ಯೋಚನೆ ಮಾಡಿ ಆನಂತರ ಇದನ್ನೆಲ್ಲ ಸರಿಪಡಿಸುತ್ತೇನೆ ಎಂದು ಹೇಳಿ ಬಾತ್ರೂಮ್ಗೆ ಹೋದರು. ಬಾತ್ರೂಮ್ ಬಾಗಿಲು ತೆಗೆಯುತ್ತಿದ್ದಂತೆಯೇ ತಕ್ಷಣ ಅವರ ಕಣ್ಣು ಬಿಚ್ಚಿಟ್ಟಿದ್ದ ಬಟ್ಟೆಯ ಮೇಲೆ ಹೋಯಿತು. 4-5 ದಿನದಲ್ಲಿ ಬಟ್ಟೆಯ ರಾಶಿಯ ತುಂಬಿತ್ತು. ಅದನ್ನೆಲ್ಲ ನೋಡಿದ ಅವರ ಮನಸ್ಸು ಕೆರಳಿದಂತಾಯಿತು. ಅಂತೂ ಫ್ರೆಶ್ ಅಪ್ ಆದ ಮೇಲೆ ಹೇಗೋ ಬೆಡ್ ಕ್ಲೀನ್ ಮಾಡಿದರು. ಹಾಸಿಗೆ ಮತ್ತು ತಲೆದಿಂಬು ಕವರ್ಗಳನ್ನು ಅವರೇ ತೆಗೆದು ಬೇರೆಯದನ್ನು ಹಾಕಿ ಬೆಡ್ ನೀಟ್ ಮಾಡಿದರು. ಇಷ್ಟವಿಲ್ಲದೇ ಇದ್ದರೂ ಎದ್ದು ಊಟಕ್ಕೆ ಹೋಗಿ ಊಟ ಮಾಡಿದ ನಂತರ ಮಲಗಿಬಿಡುತ್ತಾರೆ. ಮರುದಿನ ಬೆಳಗ್ಗೆ ಎದ್ದ ಕೂಡಲೇ ನನ್ನ ಮತ್ತು ನನ್ನ ಮಕ್ಕಳನ್ನು ಮನೆಗೆ ಕರೆತರಲು ನಿರ್ಧರಿಸುತ್ತಾರೆ. ಮನೆಯಲ್ಲಿ ಈ ಬಗ್ಗೆ ರಶ್ಮಿ ಹತ್ತಿರ ಏನೂ ಹೇಳಿರಲಿಲ್ಲ. ಇತ್ತ ನಾನು ನನ್ನ ತವರು ಮನೆಗೆ ಬಂದು 5 ದಿನಗಳಾಗಿತ್ತು. ಅವರು ಮಧ್ಯಾಹ್ನದ ಊಟದ ನಂತರ ಆಫೀಸಿಗೆ ರಜೆ ತೆಗೆದುಕೊಂಡು ನೇರವಾಗಿ ಅವರು ನನ್ನ ತವರು ಮನೆಗೆ ಬಂದರು. ಅವರು ಮನೆಯ ಒಳಗೆ ಬಂದಾಗ ಅವರನ್ನು ನೋಡಿ ನನ್ನ ಅಣ್ಣ ಮತ್ತು ಅತ್ತಿಗೆ ತುಂಬ ಖುಷಿಪಟ್ಟರು. ಇನ್ನು ಇತ್ತ ನನ್ನ ತಂದೆ ತಾಯಿಗೂ ತುಂಬ ಸಂತೋಷವಾಯಿತು. ಇದ್ದಕ್ಕಿದ್ದಂತೆ ಬಂದ ನನ್ನ ಗಂಡನನ್ನು ನೋಡಿ ನನಗೆ ಬಹಳ ಆಶ್ಚರ್ಯವಾಯಿತು. ನಂತರ ಅವರು ನನ್ನ ತಂದೆಯ ಹತ್ತಿರ, ಇಲ್ಲ ಮಾವ, ಅದು ಇಲ್ಲೇ ಹತ್ತಿರದಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಆ ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ದೆ, ಹಾಗೆ ಮಾನಸ ಮತ್ತೆ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಅಪ್ಪ ಇಲ್ಲಿಗೆ ಬಂದಿದ್ದಕ್ಕೆ ಮಕ್ಕಳಿಗೆ ತುಂಬ ಖುಷಿಯಾಯಿತು. ಆದರೆ ಇಷ್ಟು ಬೇಗ ಹೋಗಬೇಕಲ್ಲ ಅನ್ನೋ ಬೇಸರ ಕೂಡ ಆಗ್ತಿತ್ತು. ಇತ್ತ ನನ್ನ ಅಪ್ಪ ಅವರನ್ನು ಇಲ್ಲೇ ಇರಿ ಎಂದು ಹೇಳಲು ತುಂಬ ಪ್ರಯತ್ನಿಸಿದರು. ಆದರೆ ಮಧು, ಇಲ್ಲ ಮಾವ, ಮುಂದಿನ ಸಾರಿ ಬಂದರೆ ಒಂದು ರಾತ್ರಿ ಇಲ್ಲೇ ಇದ್ದು ಹೋಗ್ತೀನಿ ಎಂದು ಹೇಳಿ ನನ್ನ ಮತ್ತೆ ಮಕ್ಕಳನ್ನು ಮನೆಗೆ ಕರೆದುಕೊಂಡು ಹೊರಟರು. ಇತ್ತ ನಾವು ಮನೆಗೆ ಸ್ವಲ್ಪ ಸಮಯದ ನಂತರ ಮನೆಗೆ ಬಂದೆವು. ಇದ್ದಕ್ಕಿದ್ದಂತೆ ನನ್ನ ಮತ್ತು ನನ್ನ ಮಕ್ಕಳು ನನ್ನ ಗಂಡನ ಜೊತೆ ಬರುವುದನ್ನು ನೋಡಿ, ರಶ್ಮಿ, ನೀನು ಅವರನ್ನು ಕರೆದುಕೊಂಡು ಬರಲು ಹೋಗ್ತಾ ಇರೋ ವಿಷಯ ನನಗೆ ಹೇಳಲೇ ಇಲ್ಲ. ನಾನು ಮಾಡಿದ ಅಡುಗೆ ಏನಾದರೂ ನಿನಗೆ ಇಷ್ಟ ಆಗಲಿಲ್ವಾ? ಹಾಗೇನಾದರೂ ಇದ್ದರೆ ನನಗೆ ಹೇಳಬೇಕಿತ್ತು. ಪಾಪ ಮಾನಸ ತುಂಬ ವರ್ಷ ಆದಮೇಲೆ ತನ್ನ ತವರು ಮನೆಗೆ ಹೋಗಿದ್ಲು. ಅವಳು ಸ್ವಲ್ಪ ದಿನ ಸುತ್ತಾಡಿಕೊಂಡು ಬರ್ತಿದ್ಲು. ಇಷ್ಟು ಅರ್ಜೆಂಟಾಗಿ ಯಾಕೆ ಅವಳನ್ನು ಕರ್ಕೊಂಡು ಬಂದೆ ಅಂತ ತಮ್ಮನ್ನು ಕೇಳ್ತಿರುವಾಗ ನಾನು, ಅಕ್ಕ ಹಾಗೆಲ್ಲ ಏನೂ ಇಲ್ಲ, ನೀವು ಯಾಕೆ ಆ ರೀತಿ ಯೋಚನೆ ಮಾಡ್ತೀರಿ? ಮತ್ತೆ ಹಾಗಲ್ಲ ಅಂದರೆ ಇನ್ನೇನು ಅಂತ ತಿಳ್ಕೊಬೇಕು ನಾನು ಅಂತ ನಾದಿನಿ ಹೇಳಿದ್ದನ್ನು ಕೇಳಿ ನಾನು ಅವರ ಮಾತಿಗೆ ಉತ್ತರ ಕೊಡದೆ ಸೀದಾ ಅಡುಗೆ ಮನೆಗೆ ಹೋದೆ. ಅಲ್ಲಿ ರಶ್ಮಿ ತರಕಾರಿಗಳನ್ನು ಕಟ್ ಮಾಡಿ ಇಟ್ಟಿದ್ದಳು. ಅಡುಗೆ ಮನೆಯ ಸ್ಥಿತಿಯು ಪೂರ್ತಿ ಹದಗೆಟ್ಟು ಹೋಗಿತ್ತು. ನನ್ನ ಹಿಂದೆಯೇ ರಶ್ಮಿ ಅಡುಗೆ ಮನೆಗೆ ಬಂದು ಅದೆಲ್ಲವನ್ನು ನೋಡಿದಳು. ಆಗ ನಾನು ಹೇಳಿದೆ, ಅಕ್ಕ, ಈಗ ನೀವು ಕೆಲಸ ಮಾಡುವ ಅಗತ್ಯವಿಲ್ಲ, ನೀವು ಹೋಗಿ ಸ್ವಲ್ಪ ಹೊತ್ತು ರೂಮಿನಲ್ಲಿ ರೆಸ್ಟ್ ಮಾಡಿ ಎಂದು ಹೇಳಿದಾಗ ರಶ್ಮಿ ಕೂಡ ಮನದಲ್ಲಿ ಖುಷಿಯಿಂದ ಅವಳ ರೂಮಿಗೆ ಹೋಗುತ್ತಾಳೆ.
ಇತ್ತ ನನ್ನ ಗಂಡ ಕೂಡ ರೂಮಿನೊಳಗೆ ಹೋಗಿದ್ದು ಮಕ್ಕಳು ಹಾಲಿನಲ್ಲಿ ಆಟವಾಡುತ್ತಿದ್ದರು. ಮೊದಲು ನಾನು ಟೀ ರೆಡಿ ಮಾಡಿ ಎಲ್ಲರಿಗೂ ಹೋಗಿ ಕೊಟ್ಟೆ. ನಂತರ ಒಂದು ಗಂಟೆ ಒಳಗೆ ಅಡುಗೆ ಮಾಡಿ ಮೇಜಿನ ಮೇಲೆ ತಂದಿಟ್ಟು ಎಲ್ಲರನ್ನೂ ಊಟಕ್ಕೆ ಕರೆದೆ. ಎಲ್ಲರೂ ಬಂದು ಊಟ ಮಾಡಿ ಮತ್ತೆ ಮಲಗಿದರು. ನಾನು ಅಡಿಗೆ ಕೆಲಸವನ್ನೆಲ್ಲ ಮುಗಿಸಿ ಮಲಗಲು ಹೋದೆ. ಎಂದಿನಂತೆ ನನ್ನ ಗಂಡ ಬೆಳಗ್ಗೆ ಎದ್ದು ವಾಕ್ ಹೋದರು. ಅವರು ವಾಕ್ ಮುಗಿಸಿ ಬರುವಷ್ಟರಲ್ಲಿ ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಅವರಿಗೆ ಬೇಕಾದ ತಿಂಡಿ ಮಾಡಿ ಬಾಕ್ಸ್ ರೆಡಿ ಮಾಡಿ ಇಟ್ಟಿದ್ದೆ. ನಂತರ ಅವರು ವಾಕ್ ಮುಗಿಸಿಕೊಂಡು ಬಂದು ಟೀ ಕೇಳಿದರು. ಟೀ ಕುಡಿದ ನಂತರ ಪೂಜೆಗೆ ಸಿದ್ಧರಾಗಿ ಪೂಜೆ ಮುಗಿಸಿದರು. ನಂತರ ನಾನು ಅವರನ್ನು ಆಫೀಸಿಗೆ ಲೇಟ್ ಆಗ್ತಿದೆ, ಬೇಗ ಬಂದು ತಿಂಡಿ ತಿನ್ನಿ, ಇಲ್ದಿದ್ರೆ ಲೇಟಾಗುತ್ತೆ ಅಂತ ಅವರನ್ನು ಕೂಗಿದೆ. ಆಗ ಮಧು ಬಂದು ತಿಂಡಿ ತಿನ್ನಲು ಕುಳಿತಿರುವಾಗ ನಾನು ಅವರಿಗೆ ಮಧ್ಯಾಹ್ನದ ಊಟವನ್ನು ಟಿಫನ್ ಬಾಕ್ಸ್ಗೆ ಹಾಕಿ ಅವರ ಕೈಗೆ ಕೊಟ್ಟೆ. ತಿಂಡಿ ತಿಂದ ನಂತರ ಅವರು ಅವರ ಕೆಲಸಕ್ಕೆ ಹೋಗುತ್ತಾರೆ. ಅವರು ಕೆಲಸಕ್ಕೆ ಹೋದ ಮೇಲೆ ಇಡೀ ಮನೆಯೆಲ್ಲ ನಾನು ಸ್ವಚ್ಛಗೊಳಿಸಿದೆ. 5 ದಿನದಲ್ಲಿ ಮನೆ ನೋಡೋಕ್ಕಾಗದೇ ಇರೋ ಸ್ಥಿತಿ ತಲುಪಿತ್ತು. ಮಧು ಆಫೀಸಿನಿಂದ ಸಂಜೆ ಮನೆಯೊಳಗೆ ಬಂದ ತಕ್ಷಣ ಅವರಿಗೆ ಆಶ್ಚರ್ಯವಾಗುತ್ತದೆ. ಮನೆ ಪೂರ್ತಿ ಮೊದಲಿನಂತೆ ಪರಿಪೂರ್ಣ ಕ್ರಮದಲ್ಲಿ ಇತ್ತು. ರೂಮಿನಲ್ಲಿ ಅವರ ಹಾಸಿಗೆ ತುಂಬ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿತ್ತು. ಸೋಫಾದ ಮೇಲೆ ಬ್ಯಾಗ್ ಇಟ್ಟು ವಾಶ್ರೂಮ್ಗೆ ಹೋದರು. ಅಲ್ಲಿ ತುಂಬಿದ್ದ ಬಟ್ಟೆಯ ರಾಶಿಗಳು ನಾಪತ್ತೆಯಾಗಿದ್ದವು. ವಾಶ್ರೂಮ್ ಕೂಡ ಪಳಪಳ ಹೊಳೆಯುತ್ತಿತ್ತು. ಆಮೇಲೆ ಬಟ್ಟೆ ಹಾಕಿಕೊಳ್ಳಲು ಬೀರು ತೆರೆದರು. ಹರಡಿಕೊಂಡಿದ್ದ ಬೀರುವಿನ ಬಟ್ಟೆಗಳೆಲ್ಲ ಐರನ್ ಮಾಡಿ ನೀಟಾಗಿ ಜೋಡಿಸಿ ಇಡಲಾಗಿತ್ತು. ಆಗ ನಾನು ಅವರಿಗೆ ಟೀ ಮಾಡಿಕೊಂಡು ಹೋಗಿ ಕೊಟ್ಟು ನಾನು ಅಡುಗೆ ಮನೆಗೆ ಹೋದೆ. ಬಟ್ಟೆ ಬದಲಿಸಿದ ನಂತರ ಅವರು ಟೀ ಕುಡಿಯುತ್ತಾ ಯೋಚಿಸಿದರು. ಈ 5 ದಿನಗಳಲ್ಲಿ ಮನೆಯ ಸ್ಥಿತಿ ಹೇಗಿತ್ತು? ಇಲ್ಲಿ ಮನುಷ್ಯರೇ ಇಲ್ಲವೇನೋ ಎನಿಸುತ್ತಿತ್ತು. ಸುತ್ತಲೂ ಎಲ್ಲವೂ ಅಸ್ವಸ್ಥವಾಗಿತ್ತು. ಮಾನಸ ಆಗಮನದಿಂದ ಒಂದು ದಿನದಲ್ಲಿ ಎಷ್ಟು ಬದಲಾವಣೆಯಾಗಿದೆ. ಈಗ ಅದೇ ಮನೆ, ಅದೇ ರೂಮು, ಆದರೆ ಅದೆಲ್ಲವೂ ಪ್ರಕಾಶಮಾನವಾಗಿ ಮಾರ್ಪಟ್ಟಿದೆ ಎಂದು ತೋರುತ್ತದೆ ಎಂದು ಗಂಡನಿಗೆ ಅರಿವಾಗತೊಡಗಿತು. ಗಂಡ ಎಷ್ಟೇ ಹಣ ಸಂಪಾದಿಸಿದರೂ ಮನೆಯನ್ನು ಸರಿಯಾಗಿ ನಡೆಸಬಲ್ಲಳು ಹೆಣ್ಣು ಎಂದು ಯಾರೋ ಹೇಳಿದ್ದು ನಿಜ. ಆದ್ದರಿಂದಲೇ ಹೆಣ್ಣು ಲಕ್ಷ್ಮಿ, ಅವಳು ಮನೆಯ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಂದು ಹೇಳಲಾಗುತ್ತದೆ. ನಾನು ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ, ಆದರೆ ನಮಗೋಸ್ಕರ ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಕೆಲಸ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಎಷ್ಟು ಚೆನ್ನಾಗಿ ಮನೆನ ನಡೆಸಿಕೊಂಡು ಬಂದರೂ ಒಂದು ದಿನ ಕೂಡ ನಾನು ಅವಳನ್ನು ಹೊಗಳಿದವನಲ್ಲ. ಆದರೆ ಇವತ್ತು ನನಗೆ ಅರ್ಥವಾಗುತ್ತಿದೆ ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಪಟ್ಟುಕೊಳ್ಳುತ್ತಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.